ಆ ಮಾಡಿದಂತ ಮಾಡಿದಂಥವ್ರು ಎಲ್ಲಿದ್ದಾರೆ ಅಂತ ಗೊತ್ತಿತ್ತು ಪೊಲೀಸರು ಕೈಯಲ್ಲಿ ಬಂದೂಕನ ಇತ್ತು ಒಳಗಡೆ ಕಾಟು ಇತ್ತು ಅದನ್ನ ಟ್ರಿಗರ್ ಎಳಿಲಿಕ್ಕೆ ಬೆರಳು ಇತ್ತು ಎದಲ್ಲೇ ಪೊಲೀಸರು ಗುಂಡಿಗೇನು ಇತ್ತು ಆದ್ರೆ ಟ್ರಿಗರ್ ಎಳಿಬೇಡಿ ಅಂತ ಹೇಳಿ ಅವತ್ತಿನ ಬಿಜೆಪಿ ಸರ್ಕಾರಕ್ಕೆ ಆರ್ಡರ್ ಕೊಡಬೇಡಿ ಅಂತ ಯಾರು ಹೇಳಿದ್ರು ಅವತ್ತು ಬಿಜೆಪಿ ಸರ್ಕಾರ ಆರ್ಡರ್ ಕೊಟ್ಟಿದ್ರೆ ಟ್ರಿಗರ್ತಾ ಇದ್ರು ಆ ದುರೋಡ್ರು ಸತ್ತಿರ್ತಾ ಇದ್ರು ಹರ್ಷ ಮರ್ಡರ್ ಕೇಸ್ ಶಿವಮೊಗ್ಗದಲ್ಲಿ ಆಯ್ತು ಅಲ್ಲೂ ಕೂಡ ಹರ್ಷ ಮರ್ಡರ್ ಕೇಸ್ ನಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ರು ಅವರು ಒಂದ್ ಮನೆ ಒಳಗಡೆ ಇದ್ರು ಅವ್ರನ್ನ ಎನ್ಕೌಂಟರ್ ಮಾಡಿಸ್ಲಿಕ್ಕೆ ಏನ್ ಸಮಸ್ಯೆ ಆಗಿತ್ತು ಒಬ್ಬ ಯೋಗಿ ಆದಿತ್ಯನಾಥ್ ಬಗ್ಗೆ ನಾವಿಲ್ಲಿ ಚಪ್ಪಾಳೆ ತೊಡ್ತೀವಿ ಉತ್ತರ ಪ್ರದೇಶದ ಪೊಲೀಸರಿಗಿಂತ ನಮ್ಮ ಪೊಲೀಸರೇನು ಕಮ್ಮಿ ಇಲ್ಲ ನಮ್ಮ ಪೊಲೀಸರಿಗೂ ಶಕ್ತಿ ಇದೆ ಆದ್ರೆ ಕರ್ನಾಟಕಕ್ಕೆ ಒಬ್ಬ ಯೋಗಿ ಆದಿತ್ಯನಾಥ್ ಬೇಕೇ ಬರ್ತು ಜಾತಿವಾದಿ ನಾಯಕರಲ್ಲ ನಾನು ಪುನೀತ್ ಅತ್ತ ಅವರಲ್ಲಿ ವಿನಮ್ರವಾಗಿ ಒಂದೆರಡು ಮಾತು ಇದು ನಮ್ಮ ಸಂಘಟನೆ ಬಗ್ಗೆ ನಾವು ಯಾವಾಗ್ಲೂ ಕೂಡ ಮುಸಲ್ಮಾನರಾಗಿ ಕ್ರೈಸ್ತರಾಗೆ ಕಾಂಗ್ರೆಸ್ ಬಂದ್ರೆ ಹಾಗೆ ಹೇಳ್ತಾ ಇರ್ತೀವಿ ತಪ್ಪಲ್ಲ ಇದೇ ಬಿಜೆಪಿ ಒಬ್ಬ ಕಾರ್ಯಕರ್ತನು ಕೂಡ ಮನೆ ಮನೆಗೆ ಹೋಗಿ ಬಾವುಟ ಕಟ್ಟಿ ಬಂಟಿಂಗ್ನ ಕಟ್ಟಿ ಕರಪತ್ರ ಹಂಚಿ ನಮ್ಮ ದೇಶಕ್ಕೆ ಮೋದಿ ಬೇಕು ರಾಜ್ಯಕ್ಕೆ ಬಿಜೆಪಿ ಬೇಕು ಅಂತ ಹೇಳಿ ನೀವು ಹೋರಾಟ ಮಾಡಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನೂರ ನಾಲ್ಕು ಸೀಟನ್ನು ತಂದ್ರೆ ಒಂದು ಆರೆಂಟು ಸೀಟ್ ಕಮ್ಮಿ ಆಯಿತು ಕೊನೆಗೆ ಏನೇನೋ ಸರ್ಕಸ್ ಮಾಡಿ ಸರ್ಕಾರ ತಂದು ಸರ್ಕಾರ ಮೇಲೆ ಈ ಪೊಲೀಸ್ ಇಲಾಖೆ ಸರ್ಕಾರದ ಅಧೀನದಲ್ಲಿ ಇರ್ತದೆ ಈ ಪೊಲೀಸ್ ಇಲಾಖೆಯ ಸಮಸ್ಯೆ ಏನು ಅಂತ ಹೇಳಿದ್ರೆ ರಾಮಕೃಷ್ಣ ಹೆಗಡೆ ಅವರು ಬಂದಂತ ಕಾಲದಲ್ಲಿ ಈ ಮಿನಿಟ್ ಸಿಸ್ಟಮ್ ಅಂತ ಹೇಳ್ಬಿಟ್ಟು ಒಂದು ದರಿದ್ರ ವ್ಯವಸ್ಥೆನ ತಂದ್ರು ಪೊಲೀಸ್ ಇಲಾಖೆಗೆ ಶಕ್ತಿನೂ ಇದೆ ಕಾರ್ಯಕ್ಷಮತೆನೂ ಇದೆ ಆದ್ರೆ ರಾಜಕಾರಣಿಗಳು ಕೈಗೆ ಪೊಲೀಸ್ ಇಲಾಖೆ ಸಾಡ್ಕೊಂಡಿದೆ ಸರಿಯಾದ ವ್ಯಕ್ತಿಗಳು ಪೊಲೀಸ್ ಇಲಾಖೆಯ ಚುಕ್ಕಾಣಿಯನ್ನು ಹಿಡಿದ್ರೆ ಪೊಲೀಸ್ ಇಲಾಖೆ ಕೂಡ ಸಮಾಜದ ಕೆಲಸ ಮಾಡುತ್ತೆ ಧರ್ಮದ ಕೆಲಸ ಮಾಡುತ್ತೆ ರಾಷ್ಟ್ರೀಯತೆಯ ಕೆಲಸ ಕೂಡ ಪೊಲೀಸ್ ಇಲಾಖೆ ಮಾಡುತ್ತೆ ಅದಕ್ಕೆ ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ ಇದೇ ಭಾಗದಲ್ಲಿ ಇದೇ ಸುಳ್ಯ ಪುತ್ತೂರಿನ ಗಡಿ ಭಾಗದಲ್ಲಿ ಪ್ರವೀಣ್ ನಡ್ಡಾ ಅವರ ಮರ್ಡರ್ ಆಯ್ತು ಆ ಮರ್ಡರ್ ಮಾಡಿದಂತ ಎಲ್ಲಿದ್ದಾರೆ ಅಂತ ಗೊತ್ತಿತ್ತು ಪೊಲೀಸರ ಕೈಯಲ್ಲಿ ಬಂದೂಕನು ಇತ್ತು ಒಳಗಡೆ ಕಾಟು ಇತ್ತು ಅದನ್ನ ಟ್ರಿಗರ್ ಎಳಲಿಕ್ಕೆ ಬೆರಳು ಇತ್ತು ಇದನ್ನ ಪೊಲೀಸರು ಗುಂಡಿಗೇನು ಇತ್ತು ಆದ್ರೆ ಟ್ರಿಗರ್ ಎಳಿಬೇಡಿ ಅಂತ ಹೇಳಿ ಅವತ್ತಿನ ಬಿಜೆಪಿ ಸರ್ಕಾರಕ್ಕೆ ಆರ್ಡರ್ ಕೊಡಬೇಡಿ ಅಂತ ಯಾರು ಹೇಳಿದ್ರು ಅವತ್ತು ಬಿಜೆಪಿ ಸರ್ಕಾರ ಆರ್ಡರ್ ಕೊಟ್ಟಿದ್ರೆ ಟ್ರಿಗರ್ತಾ ಇದ್ರು ಆ ದುರೋಡ್ರು ಸತ್ತಿರ್ತಾ ಇದ್ರು ಹರ್ಷ ಮರ್ಡರ್ ಕೇಸ್ ಶಿವಮೊಗ್ಗದಲ್ಲಿ ಆಯಿತು ಅಲ್ಲೂ ಕೂಡ ಅವತ್ತೇನು ವಶ ಮಾಡಿ ಕೇಸ್ನಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ರು ಅವರು ಒಂದ್ ಮನೆ ಒಳಗಡೆ ಇದ್ರು ಅವ್ರನ್ನ ಎನ್ಕೌಂಟರ್ ಮಾಡಿಸ್ಲಿಕ್ಕೆ ಏನ್ ಸಮಸ್ಯೆ ಆಗಿತ್ತು ಒಬ್ಬ ಯೋಗಿ ಆದಿತ್ಯನಾಥ್ ಬಗ್ಗೆ ನಾವಿಲ್ಲಿ ಚಪ್ಪಾಳೆ ತಡ್ತೀವಿ ಉತ್ತರ ಪ್ರದೇಶದ ಪೊಲೀಸರಿಗಿಂತ ನಮ್ ಪೊಲೀಸ್ರೇನ್ ಕಮ್ಮಿ ಇಲ್ಲ ನಮ್ ಪೊಲೀಸರಿಗೂ ಶಕ್ತಿ ಇದೆ ಆದ್ರೆ ಕರ್ನಾಟಕಕ್ಕೆ ಒಬ್ಬ ಯೋಗಿ ಆದಿತ್ಯನಾಥ್ ಬೇಕೇ ಹೊರ್ತು ಜಾತಿವಾದಿ ನಾಯಕರಲ್ಲ ಹಿಂದೂಗಳನ್ನು ಒಟ್ಟಿಗೆ ತಗೊಂಡೋಗ ನಾಯಕರುಗಳು ಬೇಕು ಅವರಿಲ್ದಲೇ ಯೋಗಿ ಆದಿತ್ಯನಾಥ್ ಅಂತಹ ಎದೆಗಾರಿಕೆ ಇರುವಂತಹ ದಾಡಸಿ ಇರುವಂತಹ ಲೀಡರ್ಶಿಪ್ ಅನ್ನ ನಮ್ಮ ಸಂಘಟನೆ ಕೊಡಬೇಕು ನಾವು ಪೊಲೀಸ್ ಇಲಾಖೆನ ದೂರ್ತಾ ಇರೋದಲ್ಲ ಅಂತ ಒಬ್ಬ ಲೀಡರ್ ಬಂದಾಗ ಪೊಲೀಸರು ಅದೇ ಬಂದೂಕನ್ನ ಕೈಯಲ್ಲಿ ಹಿಡಿದು ಎದೆಗೆ ಗುಂಡು ಹಾಕ್ತಾರೆ ಅಂತ ನಾಯಕತ್ವವನ್ನು ಕೊಡುವಂತ ಕೆಲಸವನ್ನ ನಾನು ಪುನೀತ್ ಹೇಳ್ತೀನಿ ನಿಮ್ಮಂತ ಯಂಗ್ಸ್ಟರ್ಸ್ ಬರಬೇಕು ನನಗೂ ಕೂಡ ಆರ್ ಅವಕಾಶ ಕೊಟ್ಟಿದ್ದು ನಾನು ಯಾವ ಹಿನ್ನೆಲೆ ನೋಡ್ಲಿಲ್ಲ ನಿಮ್ಮಂತವ್ರು ಬನ್ನಿ ನಿಮ್ಮಂತವ್ರ ಹತ್ರ ಧರ್ಮದ ಬದ್ಧತೆ ಇದೆ ವಿಚಾರಕ್ಕೆ ಬದ್ಧತೆ ಇದೆ ನಿಷ್ಠೆ ಇದೆ ನಿಮ್ಮಂತೋರು ಬರಬೇಕು ನಮ್ಮಂತೋರು ಬರಬೇಕು ರಾಜಕಾರಣಿಗಳು ದುಡ್ಡು ಮಾಡ್ಕೊಂಡಿರೋರು ರಿಯಲ್ ಎಸ್ಟೇಟ್ ಅಲ್ಲಿರುವ ಅವ್ರದ್ದು ಆರ್ಭಟ ಆಗಿರೋದ್ರಿಂದ ಯಾರು ಯೋಗಿ ಆದಿತ್ಯನಾಥ ತರ ದೃಶ್ಯ ತಗೊಳ್ತಾರೆ ಅವತ್ತು ಕೆಜಿ ಕೆಜಿಹಳ್ಳಿ ಡಿಜೆಹಳ್ಳಿ ಪ್ರಕರಣ ಆಯ್ತು ಪೊಲೀಸ್ ಇಲಾಖೆ ಮೇಲೆ ಹೊತ್ತು ದಾಳಿ ಆಯ್ತು ಡಿ ಸಿಪಿ ನೋಟಿಸ್ಕೊಂಡ್ರು ಡಿ ಸಿ ಪಿ ವಾಪಸ್ ಏನಾದ್ರು ಬಂದೂಕ ತಗೊಂಡು ಫೈರ್ ಮಾಡ್ತು ಅಂತ ಹೇಳಿದ್ರೆ ಯಾಕಪ್ಪ ಹಾರಿಸ್ತೆ ಅಂತ ಹೇಳಿ ಮೇಲ್ಗಡರು ತಲೆ ಕೊಟ್ಟ ಕೆಲಸ ಮಾಡ್ತಾರೆ ಅಂತ ಹೆದರ್ತಾರೆ ಅವ್ರನ್ನು ಕೂಡ ಅವ್ರ ಮನೆಯಲ್ಲಿ ಹೆಂಟಿ ಮಕ್ಕಳಿದ್ದಾರೆ ಅವ್ರಿಗೂ ಇರುತ್ತೆ ಅವರು ನಾಳೆ ಬೆಳಗ್ಗೆ ಅವ್ರ ಕೆಲಸದ ಬಾಯಿಗೆ ಮಣ್ಣು ಅಂತ ಹೇಳಿದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು ಹಾಗಾಗಿ ಬಿಜೆಪಿಗೆ ಅಂತ ಒಂದು ಲೀಡರ್ಶಿಪ್ ಅನ್ನ ನಮ್ಮ ಹಿಂದೂ ರಾಷ್ಟ್ರೀಯತೆಯನ್ನು ಪ್ರತಿಪಾದಿಸುವಂತ ನಮ್ಮ ಸಂಘಟನೆಗಳು ಯೋಗಿ ಆದಿತ್ಯನಾಥ್ ಅಂತಹ ನಾಯಕತ್ವ ಕೊಡುವಂತ ಕೆಲಸವನ್ನು ಕೂಡ ಮಾಡಿದರೆ ಅವತ್ತು ಯಾವ ಇಲಾಖೆಯನ್ನು ದೂರವಂತ ಪ್ರಸಂಗ ಬರುವುದಿಲ್ಲ ಅಂತ ಹೇಳಿ ನಾನು ವಿನಮ್ರವಾಗಿ ಹೇಳ್ತೀನಿ ಪುನೀತ್ ಅವರೇ ಚೆನ್ನಾಗಿ ಮಾತಾಡ್ತೀರಿ ಸಂಘಟನೆಯನ್ನು ಕೂಡ ಮಾಡಿದಿರಿ ನಿಮ್ ಜೊತೆ ನಾನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಖಂಡಿತ ನೀವೇನು ಕೂಡ ಅನ್ಯತ ಭಾವಿಸ್ಬೇಡಿ ನಾವೆಲ್ಲ ರಾಷ್ಟ್ರೀಯತೆಯನ್ನ ಎದೆ ಇಟ್ಕೊಂಡಿರುವಂಥರು ನಾವೆಲ್ಲ ಒಂದೇ ತಾಯಿ ಮಕ್ಕಳು ನಮಗೆ ಆ ಜಾತಿ ಈ ಜಾತಿ ಅನ್ನೋದಿಲ್ಲ ನಾವೆಲ್ಲ ಹಿಂದೂಗಳಷ್ಟೇನೆ ಈ ಹಿಂದೂ ಧರ್ಮದ ಉಳಿವಿಗೋಸ್ಕರ ನಾವು ನಾವೆಲ್ಲರೂ ಕೂಡ ಕೈ ಜೋಡಿಸಿ ನಾವು ಕೆಲಸವನ್ನು ಮಾಡೋಣ ದಕ್ಷಿಣ ಕನ್ನಡದಲ್ಲಿ ಇರುವಂತಹ ಸಂಘಟನೆ ರೀತಿಯಲ್ಲೂ ಘಟ್ಟದ ಮೇಲ್ಗಡನೂ ಕೂಡ ಸಂಘಟನೆ ಕಟ್ಟೋಣ ಅದಕ್ಕೆ ನಿಮ್ಮಂತ ಯುವಕರ ಸಹಕಾರ ಬೇಕು ನಿಮ್ ತರ ಭಾಷಣ ಮಾಡುವಂತವ್ರು ಬೇಕು ಸಂಘಟನೆ ಮಾಡುವಂತವ್ರು ಬೇಕು ಅದೇ ಕಾರಣಕ್ಕೆ ಪೊಲೀಸ್ ಇಲಾಖೆಯಲ್ಲೂ ಕೂಡ ಸಣ್ಣ ಪುಟ್ಟ ವೈರುಧ್ಯಗಳು ಕೆಲವರು ಮೀಡಿಯಾ ಟೈಗರ್ ಗಳಾಗಿರ್ತವೆ ನಮ್ಮ ಮೈಸೂರಲ್ಲೊಬ್ಬ ಎಸ್ ಪಿ ಇದ್ದ ಅವನು ಹಿಂಗೆ ತರಲೆ ಮಾಡ್ತಿದ್ದ ಕೊನೆಗೆ ಆತನಿಗೆ ಏನ್ ಪಾಠ ಕಲಿಸಬೇಕು ಕಲಿಸಿದೆ ಕೊನೆಗೆ ಇಲ್ಲ ಅಂತಲ್ಲ ಹಾಗೆಯೇ ಅವತ್ತು ಪುನೀತ್ ಕೆರಳಿನ ಹಿಡ್ಕೊಂಡು ಹೋಗಿ ಸ್ಟೇಷನ್ ಅಲ್ಲಿ ಕೂರಿಸ್ಕೊಂಡು ಇದರಲ್ಲಿ ಇಲ್ಲದಲ್ಲ ಅದಕ್ಕೆ ಉಪದ್ರಹಣ ಮಾಡಿದ್ರು ಅವತ್ತು ಗೆ ಹೋಗಿ ನುಗ್ಗಿದೆ ಹಾಗಂತ ಇಡೀ ಇಲಾಖೆ ಅಂತ ಆ ಥರ ಅಲ್ಲ ಇಲಾಖೆಯಲ್ಲಿ ಎಕ್ಸಲೆಂಟ್ ಆಫೀಸರ್ಸ್ ಇದಾರೆ ಕರ್ನಾಟಕ ಪೊಲೀಸ್ ಇದೆಯಲ್ಲ ಬಹಳ ಶಕ್ತಿ ಇದೆ ಕಾರ್ಯಕ್ಷಮತೆನೂ ಕೂಡ ಇದೆ ಆದ್ರೆ ಆಳುವವರು ಸರಿಯಾಗಬೇಕು ಆ ಆಳುವವರು ನಾವು ನೀವಾಗಬೇಕು